ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತೆರ್ನ ಸಂಘ ಬೊಕ್ಕ ಕುಡ್ಲ ಪತ್ರಕರ್ತೆರ್ನ ಚಾರಣ ಬಳಗ ವತಿರ್ದ್ ಉತ್ತರ ಕನ್ನಡ ಜಿಲ್ಲೆದ ಅಂಕೋಳ ಉಳವರೆಡು ಗುಡ್ಡೆ ಜರಿನಿರ್ದು ಇಲ್ಲನ ಕಳೆಯೊಂದು ಸಂತ್ರಸ್ತರಾದುಪ್ಪುನಕ್ಲೆಗ್ ದಾನಿಲೆರ್ದು ಸಂಗ್ರಹ ಮಲ್ತಿನ ವಸ್ತುಲೆನ್ ಮುಟ್ಟಾವನ ವಾಹನಗ್ ತೊಕೋಡು ಬಸ್ ಸ್ಟ್ಯಾಂಡ್ ಸೋಮವಾರ ಚಾಲನೆ ಕೊರಿ.
ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಬೊಕ್ಕ ಕುಡ್ಲ ಪತ್ರಕರ್ತರ ಚಾರಣ ಬಳಗ ವತಿರ್ದು ಉತ್ತರ ಕನ್ನಡ ಜಿಲ್ಲೆದ ಅಂಕೋಲಾ ಉಳವರೆಡು ಗುಡ್ಡೆ ಜರಿ ನಿರ್ದು ಇಲ್ಲನ್ ಕಲಿಯೊಂದು ಸಂತ್ರಸ್ತರಾದಿಪ್ಪುನಕ್ಲೆಗ್ ದಾನಿ ನಿರ್ದು ಸಂಗ್ರಹ ಮಲ್ತಿನ ವಸ್ತುಲೆನ್ ಮುಟ್ಟಾವುನ ವಾಹನಗ್ ಉಳ್ಳಾಲ ಪೊಲೀಸ್ ಠಾಣೆದ ಸಬ್ ಇನ್ಸ್ಪೆಕ್ಟರ್ ಶೀತಲ್ ಅಂಗೂರ್ ಸೋಮವಾರ ಚಾಲನೆಯನ್ನು ಕೊರಿಯರು. ನರಮಾನಿ ನರಮಾನಿನ ಕಷ್ಟಲೆಗ್ ಸ್ಪಂದಿಸಾವುನ ಮೂಲಕ ಮಾನವೀಯತೆದ ಕೊಂಡಿನ ದೆರ್ತು ಪತ್ತುನ ಬೇಲೆನ್ ಪತ್ರಕರ್ತರು ಮಲ್ತೊಂದಿಪ್ಪುನವು ಶ್ಲಾಘನೀಯ. ತಾಲೂಕುದ ಪತ್ರಕರ್ತರು ಸಾಮಾಜಿಕ ಬದ್ಧತೆದೊಟ್ಟಿಗೆ ಸೇವಾ ಕಾರ್ಯಡು ಭಾಗಿಯಾದಿಪ್ಪುನ ಮಾತೆರೆಗ್ಲ ಮಾದರಿ ಪಂಡದು ಸಬ್ ಇನ್ಸ್ಪೆಕ್ಟರ್ ಶೀತಲ್ ಅಂಗೂರ್ ತೆರಿಪಾಯರು.
ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ವತಿಯಿಂದ ನಮ್ಮ ಉಳ್ಳಾಲ ತಾಲೂಕಿನಿಂದ ಎಲ್ಲ ದಾನಿಗಳಿಂದ ಆ, ದಿನೋಪಯೋಗಿ ವಸ್ತುಗಳನ್ನು ಸಂಗ್ರಹಿಸಿ ನಮ್ಮ ರಾಜ್ಯದಲ್ಲಿ ಆ, ಶಿರೂರಿನಲ್ಲಿ ಆಗಿರ್ತಕ್ಕಂಥ ಪ್ರಕೃತಿ ವಿಕೋಪಕ್ಕೆ ಎಲ್ಲರೂ ಉದಾರ ಮನಸ್ಸಿನಿಂದ ನಮ್ಮ ಉಳ್ಳಾಲ ತಾಲೂಕಿನಿಂದ ಕೊಟ್ಟಿದ್ದಾರೆ. ಅದನ್ನೆಲ್ಲ ಹೋಗಿ ಪ್ರಾಮಾಣಿಕವಾಗಿ ಅಲ್ಲಿ ತಲುಪಿಸುವ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದು ಒಂದು ಉತ್ತಮ ಕೆಲಸ. ಏಕೆಂದರೆ ಮಾನವ ಮಾನವರ ಮಧ್ಯೆ ಒಂದು ಬೆ- ಕೊಂಡಿ ಬೆಸತಕ್ಕಂಥ ಮತ್ತು ಸಂಬಂಧಗಳಲ್ಲಿ ಕಷ್ಟದಲ್ಲಿ ಸ್ಪಂದಿಸುವಂಥ ಕೆಲಸ ಆ, ಮೊದಲಿಂದ ನಮ್ಮ ರಾಜ್ಯದಲ್ಲಿ ಬೆಳ್ಕೊಂಡು ಬಂದಂಥ ಇದು. ಆದ್ದರಿಂದ ಅದಕ್ಕೆ ಮಾದರಿಯಾಗಿ ನಮ್ಮ ಉಳ್ಳಾಲ ತಾಲೂಕಿನಿಂದ ಕೂಡ ಇಡೀ ಎಲ್ಲರಿಗೊಂದು ಮಾದರಿ. ಬೇರೆಯವರು ಕೂಡ ಇದೇ ರೀತಿ ಕಷ್ಟದಲ್ಲಿದ್ದ ಕಷ್ಟದಲ್ಲಿ ಇರುವ ಸಂದರ್ಭದಲ್ಲಿ ಬೇರೆಯವರಿಗೆ ನಾವು ಸ್ಪಂದನೆ ಮಾಡುವಂಥ ನಮ್ಮ ಕೆಲಸ, ನಮ್ಮ ಮಾನವೀಯತೆ ಗುಣ ಅದು ಅದು ಆದ್ದರಿಂದ ನಮ್ಮ ಉಳ್ಳಾಲ ತಾಲೂಕಿನಿಂದ ಎಲ್ಲರೂ ಒಟ್ಟಾಗಿ ದಾನಿಗಳಿಂದ ಸಂಗ್ರಹಿಸಿ ಪತ್ರಕರ್ತರು ತಮ್ಮ ಒಂದು ಸಾಮಾಜಿಕ ಕಳ ಕಳಕಳಿಯಿಂದ ಹೋಗಿ ಅಲ್ಲಿ ನೀಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲರೂ ಕೂಡ ಮಾಡಲಿ. ನಮ್ಮ ಯಾವುದೇ ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಆಗಲಿ ಕಷ್ಟದಲ್ಲಿದ್ದಾಗ ನಮ್ಮ ಸ- ಸ್ಪಂದನೆ ಮಾಡುವಂಥ ಗುಣ ಅತ್ಯಂತ ಉ- ಉತ್ತಮವಾಗಿ ಮಾಡಿದ್ದಾರೆ. ಈ ಕೆಲವೊಂದು ವಸ್ತುಗಳನ್ನು ಇನ್ನೂ ಅವರು ಕ- ಖರೀದಿ ಮಾಡಿ ಅಲ್ಲಿ ನೀಡ್ತಾ ಇದ್ದಾರೆ, ಅಕ್ಕಿ, ಇನ್ನೂ ಬೇರೆ ಬೇರೆ ಪದಾರ್ಥಗಳನ್ನು. ಇದೇ ರೀತಿ ಅವ್ರಿಗೆ ಒಳ್ಳೇದು ಒಳ್ಳೆಯದಾಗಲಿ.
ಆರ್ ಎನ್ ಕಲೆಕ್ಷನ್ಸ್ ರಹೀಮೀರ್ ಪಾತಿರಂದು ಶಿರೂರು ಘಟನೆ ದುಃಖಕರ. ಪತ್ರಕರ್ತರು ಪ್ರಾಯದ ಪೊಂಜೋವುನ ಅಂತಿಮ ಸಂಸ್ಕಾರಡ್ ತೊಡಗಿಸಾಯಿನವು ಮಾನವೀಯ ಬೇಲೆ. ಜಾತಿ ಜಾಗೆ ಭಾಷೆ ತೂವಂದೆ ಕಷ್ಟಡ್ ಉಪ್ಪುನಕ್ಲೆಗ್ ಸಹಕರಿಸಾವುನವು ದೇವರು ಮೆಚ್ಚುನ ಬೇಲೆ ಪಂಡದು ಮೆಚ್ಚುಗೆದ ಪಾತೆರ ಪಂಡೆರು.
ಏನು ಶಿರೂರಲ್ಲಿ ಒಂದು ಘಟನೆಯನ್ನು ಕರ್ನಾಟಕದಾದ್ಯಂತ ನಾವು ನೋಡಿದ್ದೇವೆ.
ಭಾಳ ದುಃಖಕರವಾದಂಥ ಒಂದು ಪ್ರದೇಶಗಳಿಗೆ ಪತ್ರಕರ್ತರು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಒಂದು ಮಹಿಳೆಯ ಆ ಒಂದು ಶವವನ್ನು ಅವರು ಸಂಸ್ಕಾರಕ್ಕೆ ಪತ್ರಕರ್ತರು ಮುಂದೆ ಬಂದು ಆ ಸಂಸ್ಕಾರವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಪ್ರಶಂಸೆಯನ್ನು ಮಾಡಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಭಾಳಷ್ಟು ಶ್ಲಾಘನೀಯ, ಭಾಳಷ್ಟು ಖುಷಿ ಆಗ್ತಿದೆ ಪತ್ರಕರ್ತರು ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳುವಾಗ ನಾವು ಅವರಿಗೊಂದು ಸಾಥ್ ಕೊಟ್ಟಿದ್ದೇವೆ. ನಮ್ಮ ಠಾಣಾ ಎಸ್ ಐ ಅವರು ಕೂಡ ಈ ಬಗ್ಗೆ ಮಾತಾಡಿದರು. ಭಾಳಷ್ಟು ದುಃಖಕರವಾದಂಥ ಒಂದು ವಿಷಯ. ನಾವು ಏನಿದ್ರೂ ನಾವು ಮಾನವ, ಮಾನವರಿಗೆ ಗೋಸ್ಕರ ಬದುಕುವಂಥ ಮನುಷ್ಯರು ನಾವು. ನಮ್ಮಿಂದ ಇನ್ನೊಬ್ಬರಿಗೆ ಕಷ್ಟ ಪಡುವಂಥ ಸಂದರ್ಭದಲ್ಲಿ ಪ್ರದೇಶ ಯಾವುದೇ ಇರಲಿ, ಜಾತಿ ಯಾವುದೇ ಇರಲಿ, ಧರ್ಮ ಯಾವುದೇ ಇರಲಿ, ಭಾಷೆ ಯಾವುದೇ ಇರಲಿ, ನಮ್ಮಿಂದಾಗುವಂತಹ ಕಿಂಚಿಂತು ಸಹಾಯ ಕೂಡ ಮಾಡೋದು ನಮ್ಮ ಮಾನವರ ಕರ್ತವ್ಯವಾಗಿದೆ. ಅದೇ ಕರ್ತವ್ಯ ಕೂಡ ನಾವು ಇವತ್ತು ನಿರ್ವಹಿಸಿಕೊಂಡು ಬಂದಿದ್ದೇವೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಕರೆದು ನಮ್ಮಿಂದ ಏನೋ ಒಂದು ಕಿಂಚಿತ್ತು ದಾನವನ್ನು ಪಡೆದಂತಹ ಪತ್ರಕರ್ತರಿಗೆ ನಾನು ಯಾವತ್ತೂ ಚಿರಋಣಿಯಾಗಿ ಇರ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು ಶ್ರೀನಿವಾಸ್ ನಾಯ್ಕ್ ಇಂದಾಜೆ ಪಾತೆರೊಂದು ಶಿರೂರು ದುರಂತದ ಸಂದರ್ಭಡ್ ಪತ್ರಕರ್ತರ ನಡಪಾಯಿನ ಮಾನವೀಯ ಬೇಲೆರ್ದು ಅಕ್ಲು ವರದಿಗೆ ಮಾತ್ರ ಸೀಮಿತಾತ್ ಸಾಮಾಜಿಕ ಚಟುವಟಿಕೆಗಳ ಪೂರಕವಾಯಿನಕ್ಲು ಪನ್ಪುನ ಅಭಿಪ್ರಾಯನ ಮೂಡಿಸಾದಿರು ಪಂಡೆದು ತೀರ್ಪಾಯರು.
ಕಾರವಾರ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ಬಳಿಯ ಶಿರೂರಲ್ಲಿ ಆ ಸಂತ್ರಸ್ತವಾಗಿದ್ದಾರೆ, ಅನಾಥರಾಗಿದ್ದಾರೆ, ಅವರ ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಅವರ ನೆರವಿಗೆ ನಮ್ಮ ಮಂಗಳೂರು ಚಾರಣ ಬಳಗ ಮತ್ತು ಉಳ್ಳಾಲ ಪತ್ರಕರ್ತರ ಸಂಘದವರು ಅಲ್ಲಿ ಹೋಗಿ ಏನಾದರೂ ನೆರವು ಮಾಡಬೇಕು ಅಂತೇಳಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಒಂದು ವೃದ್ಧೆಯನ್ನು ಆಂಬುಲೆನ್ಸ್ ವೃದ್ಧೆಯ ಮೃತದೇಹವನ್ನು ಅವರ ಮನೆಗೆ ಮುಟ್ಟಿಸುವ ಕೆಲಸವನ್ನು ಕೂಡ ಒಳ್ಳೆಯ ಕೆಲಸವನ್ನು ಆ ಒಂದು ಚಾರಣ ಬಳಗ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದರು. ಆ ಮೂಲಕ ಜಿಲ್ಲೆಯ ಜಿಲ್ಲೆಯ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಕೂಡ ಈ ಒಂದು ಪತ್ರಕರ್ತರ ಕೆಲಸದ ಬಗ್ಗೆ, ಕಾಳಜಿಯ ಬಗ್ಗೆ ಅವರನ್ನು ಗುರುತಿಸಿ ಅವರಿಗೆ ಸ್ಫೂರ್ತಿ ತುಂಬ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅಲ್ಲದೆ ಆ ಮಾಧ್ಯಮಗಳಲ್ಲಿ ಇದು ಒಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ಆ ಸುದ್ದಿ ಆಗಿತ್ತು. ಯಾಕಂದರೆ ಪತ್ರಕರ್ತರು ಕೇವಲ ವರದಿಗೆ ಮಾತ್ರ ಸೀಮಿತವಲ್ಲ, ಅವರು ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ಕರಾವಳಿ ಎಂಟರ್ಪ್ರೈಸಸ್ದ ರಶೀದ್ ದೇರ್ಲಕಟ್ಟೆ, ಯುಆರ್ ಫೌಂಡೇಶನ್ದ ಉಸ್ಮಾನ್ ಎಎಂ, ಉಪಾಧ್ಯಕ್ಷರು ದಿನೇಶ್ ನಾಯಕ್ ತೊಕ್ಕೊಟ್ಟು, ಆರಿಫ್ ಯುಆರ್, ಕೋಶಾಧಿಕಾರಿ ವಜ್ರ ಗುಜರನ್, ಜಿಲ್ಲಾ ಸಮಿತಿ ಸದಸ್ಯರು ಮೋಹನ್ ಕುತ್ತಾರ್, ಪತ್ರಕರ್ತ ಚಾರಣ ಬಳಗದ ಶಶಿ ಬೊಲ್ಲಾಯರ್, ಕಾರ್ಯಕಾರಿ ಸಮಿತಿ ಸದಸ್ಯರು ಶಿವಶಂಕರ್, ಆಸಿಫ್ ಬಾಬುಕಟ್ಟೆ, ಅಶ್ವಿನ್ ಕುತ್ತಾರ್ ಈ ಪೊರ್ತುಡು ಒಟ್ಟುಗೇತೆರು. ಉಳ್ಳಾಲ ತಾಲೂಕು ಪತ್ರಕರ್ತ ಸಂಘದ ಕಾರ್ಯದರ್ಶಿ ಶಶಿಧರ್ ಪೊಯ್ಯತಬೈಲ್ ಸಭೆ ನೆತ್ಕೊಂಡು ಸಭೆ ಸುಧಾರಿಕೆ ಮಲ್ತೆರು. ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು ವಸಂತ್ ಎನ್ ಕೊನಾಜೆ ಸೊನ್ನೆ ಸಂದಾಯರು.